ಯೂಟರ್ನ್ ಹೊಡೆದ ಬುರುಡೆ ಗ್ಯಾಂಗ್, ಅಸಲಿ ಕಾರಣ ಏನು? ಕೈ ತಪ್ಪಿದ ಪ್ಲಾನ್, ತಾವೇ ಹೋರಾಟ ಮಾಡಿ ಹಾಕಿಸಿದ ಕೇಸ್ ರದ್ದಿಗೆ ಗ್ಯಾಂಗ್ ಅರ್ಜಿ. ಹಿಂದೂ ಶ್ರದ್ಧಾ ಕೇಂದ್ರದ ಮೇಲಿನ ಅಪನಂಬಿಕೆಯ ದಾಳಿಗೆ ಹೊಣೆ ಯಾರು? ಮಹತ್ವದ ಬೆಳವಣಿಗೆಯಲ್ಲಿ ಧರ್ಮಸ್ಥಳದಲ್ಲಿ ಸಾವಿರಾರು ಶವಗಳನ್ನು ಹೂತಿಟ್ಟ ಪ್ರಕರಣದ ರದ್ದು ಕೋರಿ ಬುರುಡೆ ಗ್ಯಾಂಗ್ ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸಿದೆ. ಸಹಸ್ರಾರು ಹಿಂದೂಗಳ ಧಾರ್ಮಿಕ ಶ್ರದ್ಧಾ ಕೇಂದ್ರವಾಗಿರುವ ಧರ್ಮಸ್ಥಳದ ಹೆಸರನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೆಡಿಸುವ ಉದ್ದೇಶದಿಂದ ಧರ್ಮಸ್ಥಳದಲ್ಲಿ ಸಾವಿರಾರು ಯುವತಿಯರ ಮೇಲೆ ಅತ್ಯಾಚಾರ ನಡೆಸಿ ನೂರಾರು ಶವವನ್ನು ಹೂತಿಡಲಾಗಿದೆ ಎಂದು ಷಡ್ಯಂತ್ರ ರಚಿಸಿ ದೂರು ಸಲ್ಲಿಸಿದ ಬುರುಡೆ ಗ್ಯಾಂಗ್ ಇದೀಗ ತಾವೇ ಹೋರಾಟ ಮಾಡಿ ಹಾಕಿಸಿದ ಕೇಸ್ ರದ್ದಿಗೆ ನ್ಯಾಯಾಲಯದ ಮೆಟ್ಟಿಲೇರಿದೆ. ತಾವು ಮಾಡಿದ ಹುನ್ನಾರ ತಮ್ಮ ಪಾಲಿಗೆ ಉರುಳಾಗುತ್ತಿದ್ದಂತೆ ಬುರುಡೆ ಗ್ಯಾಂಗ್ ಯೂಟರ್ನ್ ಹೊಡೆದಿದ್ದು ವ್ಯಾಪಕ ಟೀಕೆಗೆ ಗುರಿಯಾಗಿದೆ. ಧರ್ಮಸ್ಥಳದ ವಿರುದ್ಧ ತನಿಖೆಯಾಗಲಿ, ಎಸ್ಐಟಿ ಬರಲಿ, ಎಲ್ಲ ಸಾಕ್ಷಿಗಳನ್ನ ಕೊಡುತ್ತೇನೆ ಎಂದು ಜನರ ಮುಂದೆ ಹೇಳಿ ಚಪ್ಪಾಳೆ ಗಿಟ್ಟಿಸಿಕೊಂಡಿದ್ದ ಬುರುಡೆ ಗ್ಯಾಂಗ್ಗೆ ಎಸ್ಐಟಿ ನೋಟಿಸ್ ಮೇಲೆ ನೋಟಿಸ್ ಕೊಟ್ಟರೂ ತನಿಖೆಗೆ ಹಾಜರಾಗಿರಲಿಲ್ಲ ಮತ್ತು ತಾವು ಹೇಳಿರುವಂತೆ ಯಾವುದೇ ಸಾಕ್ಷಿಯನ್ನು ಬಹಿರಂಗಪಡಿಸಿರಲಿಲ್ಲ. ಈ ನಡೆಯಿಂದಲೇ ಇದು ಧರ್ಮಸ್ಥಳದ ವಿರುದ್ಧದ ಷಡ್ಯಂತ್ರ ಎಂದು ಅನೇಕರು ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿ ಧರ್ಮಸ್ಥಳದ ಪರ ಧ್ವನಿ ಎತ್ತಿದರು. ಇದೀಗ ತಾವೇ ರಚಿಸಿ ನಿರ್ದೇಶಿಸಿರುವ ಮಹಾ ಹುನ್ನಾರ ಅವರಿಗೇನೆ ಉರುಳಾಗಿದ್ದು, ತಮ್ಮ ಕುತ್ತಿಗೆಗೆ ಬಿದ್ದಿರುವ ಕಾನೂನು ಕುಣಿಕೆಯಿಂದ ತಪ್ಪಿಸಲು ಒಳಗಿಂದೊಳಗೆ ಎಸ್ಐಟಿಯ ಪ್ರಕರಣವನ್ನೇ ರದ್ದು ಮಾಡಲು ಹೈಕೋರ್ಟ್ಗೆ ರಿಟ್ ಅರ್ಜಿ ಸಲ್ಲಿಸಿದೆ. ನೂರಾರು ಯುವತಿಯರನ್ನು ಅಪಹರಿಸಿ ಅವರ ಮೇಲೆ ಅತ್ಯಾಚಾರ ನಡೆಸಿ ಅವರನ್ನ ಹತ್ಯೆ ಮಾಡಿ ಹೂಳಲಾಗಿದೆ, ಸಾಕ್ಷಿಗಳನ್ನು ಹತ್ಯೆ ಮಾಡಿ ಹೂಳಲಾಗಿದೆ ಎಂದು ಕಥೆ ಕಟ್ಟಿ ದೂರು ನೀಡಿ ಸರ್ಕಾರ ಎಸ್ಐಟಿಯನ್ನು ರಚಿಸುವಂತೆ ಮಾಡಿಸಿ ಎಡಪಂಥೀಯರ ನೆಟ್ವರ್ಕ್ ಮೂಲಕ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಾಧ್ಯಮಗಳಲ್ಲಿ ಸುಳ್ಳು ಸುದ್ದಿಯ ಸಂಚಲನ ಸೃಷ್ಟಿಸಿದ ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಮಾಡಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಧಾರ್ಮಿಕ ಶ್ರದ್ಧಾ ಕೇಂದ್ರ ಮಾತ್ರವಲ್ಲದೆ ಭಾರತದ ಮಾನಗಳೆಯುವಲ್ಲಿ ಒಂದು ಹಂತದ ಮಟ್ಟದಲ್ಲಿ ಯಶಸ್ವಿಯಾಗಿದ್ದ ಬುರುಡೆ ಗ್ಯಾಂಗ್ ಇದೀಗ ತಾವು ಸಿಕ್ಕಿ ಬೀಳುವ ಎಲ್ಲಾ ಸಾಧ್ಯತೆಗಳನ್ನು ಮನಗಂಡು ಕೊನೆಯ ಬಚಾವಿಗಾಗಿ ಪ್ರಕರಣವನ್ನೇ ರದ್ದುಗೊಳಿಸಲು ಹೈಕೋರ್ಟ್ ಮೊರೆ ಹೋಗಿದ್ದಾರೆ. ಹಾಗಾಗಿ ಧರ್ಮಸ್ಥಳದಲ್ಲಿ ಶವ ಹೂತಿದ್ದೇನೆ ಎಂದು ಹೇಳಿದ ಚಿನ್ನಯ್ಯನ ಮೂಲಕ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಮೇಲೆ ಷಡ್ಯಂತ್ರ ಮಾಡಿರುವ ವಿಚಾರ ಸಾಕ್ಷಿ ಸಹಿತ ಬಯಲಾಗುತ್ತಿರುವ ಹಿನ್ನೆಲೆಯಲ್ಲಿ ಈ ಪ್ರಕರಣದಲ್ಲಿ ಜೈಲಿಗೆ ಹೋಗುವುದು ಖಚಿತ ಎನ್ನುವ ಭೀತಿಯಲ್ಲಿ ಇಡೀ ಪ್ರಕರಣವನ್ನೇ ರದ್ದು ಕೋರಿ ಹೈಕೋರ್ಟ್ಗೆ ಮೊರೆ ಹೋಗಿ ಎಸ್ಐಟಿ ಅಸ್ತಿತ್ವವನ್ನೇ ಪ್ರಶ್ನಿಸುತ್ತಿದೆ. ಪ್ರತಿ ಬಾರಿ ಸುಳ್ಳು ಹೇಳಿಕೆಗಳ ಮೂಲಕ, ನರೇಶನ್ಗಳ ಮೂಲಕ ಧರ್ಮಸ್ಥಳ ಕ್ಷೇತ್ರದ ವಿರುದ್ಧ ಸಂಚು ಹೂಡಿದ ಈ ಬುರುಡೆ ಗ್ಯಾಂಗ್ ಸಮಾಜದ ದಾರಿ ತಪ್ಪಿಸುವ ಕೆಲಸ ಮಾಡುತ್ತಿತ್ತು. ಈ ಬಾರಿಯೂ ಸಮಾಜದ ದಾರಿ ತಪ್ಪಿಸಲು ಪ್ರಯತ್ನಿಸುತ್ತಿದೆ. ಆದರೆ ಅಸಲಿಗೆ ಇದು ಅವರ ಮುಖವಾಡವನ್ನ ಕಳಚಿಡಲಿದೆ ಎಂದು ಸಾಮಾಜಿಕ ಜಾಲತಾಣಗಳಲ್ಲಿ ಅಭಿಪ್ರಾಯಗಳು ವ್ಯಕ್ತವಾಗಿವೆ. ಧರ್ಮಸ್ಥಳದಲ್ಲಿ ನೂರಾರು ಅಸಹಜ ಸಾವುಗಳಾಗಿವೆ. ಅಕ್ರಮವಾಗಿ ಶವ ಹೂಳಲಾಗಿದೆ ಎಂದು ಬುರುಡೆಯೊಂದನ್ನು ಹಿಡಿದುಕೊಂಡು ಬಂದಿದ್ದ ಬುರುಡೆ ಗ್ಯಾಂಗ್ಗೆ ಹಿಂದೂ ಧಾರ್ಮಿಕ ಸ್ಥಳಗಳ ಮೇಲೆ ಸದಾ ಷಡ್ಯಂತ್ರ ನಡೆಸುವ ಎಡಪಂಥೀಯರು ಸಹಕಾರ ನೀಡಿ ಸರ್ಕಾರದ ಮೇಲೆ ಒತ್ತಡ ಹೇರಿದ್ದರು. ನಗರ ನಕ್ಸಲರ ಒತ್ತಡಕ್ಕೆ ಬಲಿಯಾದ ಸಿಎಂ ಎಸ್ಐಟಿ ತನಿಖೆಗೆ ಆದೇಶಿಸಿದ್ದರು. ತನಿಖೆ ನಡೆದು ಹತ್ತಾರು ಸ್ಥಳಗಳಲ್ಲಿ ಉತ್ಖನನ ನಡೆಸಲಾಗಿ ಸಾಮೂಹಿಕವಾಗಿ ಶವ ಹೂಳಿರುವ ಬಗ್ಗೆ ಯಾವುದೇ ಪುರಾವೆ ದೊರೆಯಲಿಲ್ಲ. ಬುರುಡೆ ಗ್ಯಾಂಗ್ ಧರ್ಮಸ್ಥಳದ ಮೇಲಿನ ದ್ವೇಷಕ್ಕೆ ಮಾಸ್ಕ್ ಮ್ಯಾನ್ ಕರೆತಂದು ಆರೋಪ ಹೊರಿಸಿತ್ತು. ಇದೀಗ ಬುರುಡೆ ಗ್ಯಾಂಗ್ನ ಷಡ್ಯಂತ್ರ ಬಯಲಾಗುತ್ತಲೇ ಕೇಸ್ ರದ್ದತಿಗೆ ನ್ಯಾಯಾಲಯಕ್ಕೆ ಅರ್ಜಿ ಸಲ್ಲಿಸಿದೆ. ಸರ್ಕಾರ ಆತುರಾತುರವಾಗಿ ಸ್ಥಳೀಯ ಎಸ್ಪಿ ಮಾತನ್ನು ಧಿಕ್ಕರಿಸಿ ಎಸ್ಐಟಿಗೆ ನೀಡಿದ ಪರಿಣಾಮ ಧರ್ಮಸ್ಥಳದ ಮೇಲೆ ಅಪನಂಬಿಕೆ ಬರುವಂತಹ ಸುದ್ದಿಗಳನ್ನು ಭಾರತ ಮಾತ್ರವಲ್ಲದೆ ವಿದೇಶದಲ್ಲೂ ಪ್ರಸಾರ ಮಾಡಲಾಗಿತ್ತು. ಧರ್ಮಸ್ಥಳದ ಮೇಲೆ ಸರ್ಕಾರಿ ಪ್ರಾಯೋಜಿತವಾಗಿ ನಡೆದ ಅಪನಂಬಿಕೆ ದಾಳಿಯನ್ನ ಸಿದ್ದರಾಮಯ್ಯ ಸರ್ಕಾರ ಹೊರುವುದೇ ಎಂದು ಸಾರ್ವಜನಿಕರು ಪ್ರಶ್ನಿಸಿದ್ದಾರೆ.